ಪತ್ರಕರ್ತರಿಗೆ ಧಮಕಿ ಹಾಕಿದ ಸಂತೋಷ್ ಚುರುಮೂಲೆ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಸರ್ಕಾರಕ್ಕೆ ಮನವಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಪ್ರೆಸ್ ಕ್ಲಬ್ ಮತ್ತು ಕರ್ನಾಟಕ ರಾಜ್ಯ ಪತ್ರಕರ್ತರ ಧ್ವನಿ ಸಂಘಟನೆ ಸೇರಿಕೊಂಡು ಪತ್ರಕರ್ತರಿಗೆ ಧಮಕಿ ಹಾಕಿದ ಸಂತೋಷ್ ಚುರುಮೂಲೆ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಸರ್ಕಾರಕ್ಕೆ ರಾಮದುರ್ಗ ತಹಶೀಲ್ದಾರ್ ಮೂಲಕ ಮನವಿಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಜನಪರ ಸಂಘಟನೆ ಅಧ್ಯಕ್ಷ ಸುಭಾಷ್ ಗೋಡ್ಕೆ ಮತ್ತು ಮಲ್ಲಿಕಾರ್ಜುನ್ ದುಪ್ಪದ್ ಮಾತನಾಡಿದರು. ಅಥಣಿ ತಾಲೂಕಿನ ಬೆವನೂರು ಗ್ರಾಮದ ಅಮೋಘ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಉದ್ಭವಿಸಿದ ಈ ಘಟನೆ ಸಕಲರನ್ನ ನಡುಗಿಸಿದೆ. ಕಾಗವಾಡ ಶಾಸಕ ರಾಜು ಕಾಗೆ ಅವರ ಸಮ್ಮುಖದಲ್ಲಿ ಸಂತೋಷ್ ಚುರುಮುಲೆ ಎಂಬುವರು ಮಾಧ್ಯಮದ ಪ್ರತಿನಿಧಿಗಳಿಗೆ ಬೆದರಿಕೆ ಹಾಕಿರುವ ವಿಡಿಯೋ ವೈರಲ್ ಆಗಿದೆ. ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡ ರಾಜು ಕಾಗೆ ಮಾಧ್ಯಮದವರು ತಮ್ಮ ಬಗ್ಗೆ ಬೇರೆ ದೃಷ್ಟಿಯಿಂದ ವರದಿ ಮಾಡಿದರೆ ಅವರ ಮನೆ ಹೊಕ್ಕು ಕೈಕಾಲು ಮುರಿಯುವುದಾಗಿ ಬೆದರಿಕೆ ಹಾಕಿರುವ ಸಂತೋಷ್ ಚುರುಮುಲೆ ಮಾಧ್ಯಮದ ಪ್ರತಿನಿಧಿಗಳಿಗೆ ಧಮಕಿ ಹಾಕಿದ್ದಾರೆ. ಆದ ಕಾರಣ ಪತ್ರಕರ್ತರಿಗೆ ಭದ್ರತೆ ಹಾಗೂ ಸಂತೋಷ್ ಚುರುಮುಲೆ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಅಂಥವರನ್ನು ಬಂಧಿಸಿ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ರಾಮದುರ್ಗದ ಪ್ರೆಸ್ ಕ್ಲಬ್, ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ, ವೃತ್ತಿನಿರತ ಪತ್ರಕರ್ತರು ತಾಲೂಕು ಘಟಕದಿಂದ ತಹಶೀಲ್ದಾರ್ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಗೃಹ ಸಚಿವ ಜಿ ಪರಮೇಶ್ವರ್ ಅವರಿಗೆ ಮನವಿಯಲ್ಲಿ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ರಾಮದುರ್ಗದ ಪ್ರೆಸ್ ಕ್ಲಬ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ದುಪ್ಪದ್ ಮತ್ತು ಪದಾಧಿಕಾರಿಗಳು ಹಾಗೂ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ತಾಲೂಕು ಅಧ್ಯಕ್ಷ MK Yadwad ಮತ್ತು ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ನಮಸ್ಕಾರಗಳು. ಅದೇ ರೀತಿ ಏನು ಒಂದು ಘಟನೆಯನ್ನ ಮರುಕಳಿಸಬಾರ್ದಿತ್ತು, ಆ ಘಟನೆ ಇವತ್ತು ಪತ್ರಿಕಾ ರಂಗಕ್ಕೆ ಒಂದು ಚ್ಯುತಿ ಬರುವಂತ ಕೆಲಸವನ್ನು ಏನು ರಾಜೀವ್ ಕಾಗೆಯವರ ಆಪ್ತ ಅಂತ ತಿಳ್ಕೊಂಡು ಈ ಹಿಂದೆ ಕೂಡ ರಾಮದುರ್ಗದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಲ್ಲಿ ಕೂಡ ಏನೋ ಒಂದು ಯಾರು ಬರ್ತಾರ ಬರಲಿ, ನಾನು ಸಿದ್ದರಾಮಯ್ಯನ ಪರವಾಗಿದ್ದೇನೆ, ಸಿದ್ದರಾಮಯ್ಯನ ಏನೋ ಒಂದು ಜಾತಿ ಇದೆ, ಆ ಜಾತಿಯ ಮೂಲಕ ನಾನಿವತ್ತು ರಾಜ್ಯದಂತ ಎಲ್ಲ ಕಡೆ ನಮ್ಮ ಜನರನ್ನ ಉಳಿಸುವಂತ ಕೆಲಸ ಮಾಡ್ತೇನೆ ಅಂತ ಹೇಳ್ತಾ ಇದ್ರು. ಆದರೆ ಅವರು ಮಾಡಲಿ ಸಂತೋಷ್ ಚುರ್ಮುಲೆ. ಯಾಕಂದ್ರೆ ಪತ್ರಿಕಾ ಮಾಧ್ಯಮ ಅಂತಂದ್ರೆ ಒಂದು ಬಡವರ ಪರವಾಗಿ, ಒಂದು ದಲಿತರ ಪರವಾಗಿ, ಒಂದು ಹಿಂದುಳಿದ ಪರವಾಗಿ ಅಂತ ಅಲ್ಲ. ಎಲ್ಲ ಏನ ಜಾತಿ ಜನಾಂಗ ಯಾವುದೇ ಇರಲಿ, ಯಾವುದೇ ಒಂದು ರಾಜಕಾರಣಿ ಇರಲಿ, ನಾವು ಬೆಳಗ್ಗೆ ನೋಡುವುದೇ ಪತ್ರಿಕಾ ಮೊದಲು. ಫಸ್ಟ್ ತಿಳ್ಕೊಬೇಕು ಚುರುಮುಲೆ. ಯಾಕಂದ್ರೆ ನೀನು ಕಾಲು ಕೈ ಮುರಿತೀನಿ ಅಂತ ಹೇಳಿದಿ, ನಾನು ಕಾಲು ಕೈ ಮುರಿದಿಲ್ಲ, ನಾನು ಅಡಿಗೆ ತೆಗೆದು ಬಿಡ್ತೇನೆ. ನಾ ಫಸ್ಟ್ ಅಡಿಗೆ ತೆಗೆದು ಬಿಡ್ತೇನೆ, ನಾ ಮಾತಾಡೋ ಅಡಿಗೆನೇ ತೆಗಿತೇನೆ. ಯಾಕಂದ್ರೆ ಒಬ್ಬ ರಾಜು ಕಾಗೆ ಅವರು ಮಾನ್ಯ ಏನು ಒಂದು ಶಾಸಕರಿದ್ದಾರೆ, ಅವರು ಏನು ಅವರ ಸಮ್ಮುಖದಲ್ಲಿ ಅವರು ನಿನ್ನೆ ಒಂದು ಹೇಳ್ತಾರೆ, ಇಲ್ಲ ನಾನು ಸೆಲ್ಫಿ ತಗೋತಾ ಇದ್ರು ಅಂತ. ಏನು ದನ ಕಾಯ್ತಾ ಇದ್ದ ಸೆಲ್ಫಿ ತಗೊಳ್ಳೋ ಮುಂದೆ ಡೊಳ್ಳು ಬಾರ್ಸಾಕತ್ತಿದ್ರು. ಡೊಳ್ಳು ಬಾರ್ಸೋ ಮುಂದೆ ಅವ್ನು ಏನ್ ಮಾತಾಡ್ತಾ ಇದ್ದಾನಂತ ಸ್ಪಷ್ಟ ಕೇಳ್ತಾ ಇದ್ದಾನೆ. ಅದು ಅಲ್ಲದೆ ಅವ್ರ ಆಪ್ತ ಹೇಳ್ತಾ ಇದ್ದಾನೆ, ಇಲ್ಲ ಅವ್ನು ಚುರುಮುಲೆ ಕೆಟ್ಟ ಮಾತಾಡ್ತಾ ಇದ್ದಾನೆ ನೋಡ್ರಿ ಅಂತ ಹೇಳಿದ್ರು ನಕ್ಕೊಂತ ನಿಂತಿದ್ದಾನೆ. ನಿನ್ನೆ R ನ್ಯೂಸಿಗೆ ಒಂದು ಸುದ್ದಿ ತಿಳಿಸ್ತಾನೆ, ಇಲ್ಲ ತಪ್ಪಾಗಿದೆ, ಅವನು ಅವ ಮಾನಸಿಕ ಸ್ಥಿತಿ ಇದಾನೆ ಅಂತ ಹೇಳಿ. ಆ ಮಾನಸಿಕ ಸ್ಥಿತಿ ಇದ್ರೆ ರಾಜು ಕಾಗೆ ಅವರೇ, ಅವನು ಹೋಗಿ ಮೊದಲು ಮೆಂಟಲ್ ಹಾಸ್ಪಿಟಲ್ ಸೇರಿಸ್ರಿ. ಧಾರವಾಡದಾಗಿತ್ತು, ಈಗ ದಾವಣಗೆರೆಗೆ ಹೋಗಿದೆ. ಅವನ್ನ ಮೊದಲಲ್ಲಿ ಸೇರಿಸುವಂತ ಕೆಲಸ ಮಾಡಿ. ಇಲ್ಲಿಕಂದ್ರೆ ನಮ್ಮ ರಾಜ್ಯದ ಏನು ಪತ್ರಕರ್ತರು ಅದೀವಿ, ಡಿಜಿಟಲ್ ಇರ್ಬೋದು, ಮಾಧ್ಯಮ ಇರ್ಬೋದು, ಪತ್ರಿಕಾಂಗ ಇರ್ಬೋದು, ಎಲ್ಲರೂ ನಾವು ಕೂಡಿಕೊಂಡು ಒಂದು ದಿವಸ ನಾವು ಏನು ರಾಮ್ದು ಏನು ಅಥಣಿ ಪೊಲೀಸ್ ಸ್ಟೇಷನ್ ಮುಂದೆ ಧರಣಿ ಮಾಡಿ ಆತನನ್ನ ನಾಲ್ಗೆನ ಕೊಯ್ದು ಬಿಡ್ತೀವಿ. ಡೈರೆಕ್ಟ್ ಆಗಿ ಏನ್ ಪ್ರಕರಣ ದಾಖಲು ಮಾಡ್ತೀರಿ ಮಾಡ್ರಿ, ನಾವು ನೋಡ್ಲಿಕ್ಕೂ ಕೂಡ ಸದಾ ಸಿದ್ಧದೀವಿ. ಅದಕ್ಕೆ ನಾ ಈ ವಿಷಯನ ಖಂಡಿಸ್ತಾ ಇದ್ದೀನಿ. ಮುಂದಿನ ದಿನಮಾನಗಳಲ್ಲಿ ಯಾರಾದ್ರೂ ಪತ್ರಕರ್ತರ ಬಗ್ಗೆ ಮಾತಾಡಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ಮಾತಾಡಬೇಕು. ಯಾಕಂದ್ರೆ ಮಾಧ್ಯಮ ಪ್ರತಿನಿಧಿಗಳು ಏನು ಅವನ ಜೀವದ ಹಂಗ ಬೆಟ್ಟ ಕೆಲಸವನ್ನು ಮಾಡ್ತಿರ್ತಾರೆ. ಯಾರು ನೀವೇನು ಪಗಾರ ಕೊಡುವುದಿಲ್ಲ ಅವ್ರಿಗೆ ಮಾಧ್ಯಮ ಪ್ರತಿನಿಧಿಗಳಿಗೆ. ಯಾಕಂದ್ರೆ ಅವರು ಏನು ತಮ್ಮ ಕ್ಷಮತೆ ಏನಿದೆ, ಕಾರ್ಯ ಏನಿದೆ, ಆ ಕೆಲಸವನ್ನು ಪತ್ರಿಕಾ ರಂಗದಲ್ಲಿ ಆಗಿರ್ಬೋದು, ಡಿಜಿಟಲ್ ರಂಗದಲ್ಲಿ ಆಗಿರ್ಬೋದು, ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ. ಯಾರು ಆಶೆ ಆಮಿಷಕ್ಕೆ ಯಾರು ಬಲಿ ಆಗುವುದಿಲ್ಲ ಪತ್ರಕರ್ತರು. ಯಾಕಂದ್ರೆ ಏನೋ ಒಂದು ಯಾವಾಗ ಒಂದು ಜಾಹೀರಾತು ಇರುತ್ತೆ, ಒಂದು ಏನೋ ಒಂದು ಕಾರ್ಯ ಸಭೆ ಸಮಾರಂಭಗಳಿರುತ್ತೆ. ಅವತ್ತಿನ ದಿನ ಏನಿದೆ ನೀವು ಕರೆದು ಒಂದು ಏನು ಆಮಂತ್ರಣ ನೀಡಿರ್ತೀರಿ ಅಷ್ಟೇ ಬಂದಿರ್ತೀವಿ. ಅದನ್ನ ಬಿಟ್ಟು ನಾವು ಯಾರ ಪರವಾಗಿ ಕೆಲಸ ಮಾಡ್ಲಿಕ್ಕೆ ನಾವು ತಯಾರಿಲ್ಲ ಪತ್ರಿಕಾ ರಂಗದವರು. ಇದನ್ನ ತಿಳ್ಕೋಬೇಕು. ಯಾರಾದ್ರೂ ನಮ್ಮನ್ನ ಆಸೆ ಆಮಿಷಕ್ಕೆ ಬಲಿಪಡಿಸಿದ್ರೆ ನಾವು ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿ ಹೇಳ್ತೇನೆ ನಾನು.
ಕಾರ್ಯನಿರತ ಪತ್ರಕರ್ತರ ಧ್ವನಿ ರಾಮದುರ್ಗ ಎಲ್ಲರಿಗೂ ತಾಲೂಕಾಡಳಿತದಿಂದ ನಮಸ್ಕಾರಗಳನ್ನು ತಿಳಿಸುತ್ತಾ, ತಾವು ಕೊಟ್ಟಂಥ ಮನವಿ ಪತ್ರವನ್ನು ಇಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಕಳಿಸುವಂಥ ವ್ಯವಸ್ಥೆಯನ್ನು ನಾನು ಇಲ್ಲೇ
ಹಾಗೂ ಗೃಹ ಸಚಿವರು ಕರ್ನಾಟಕ ಸರ್ಕಾರ ಬೆಂಗಳೂರು ಇವರಿಗೆ ಪತ್ರಕರ್ತರಿಗೆ ರಕ್ಷಣೆ ನೀಡುವ ಕುರಿತು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಬೇವನೂರು ಗ್ರಾಮದ ಅಮೋಘ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಸಂಭವಿಸಿದ ಘಟನೆ ಪತ್ರಕರ್ತರಲ್ಲಿ ಆತಂಕ ಉಂಟು ಮಾಡಿದೆ. ಕಾಗವಾಡ ಶಾಸಕರು ಅವರ ಸಮ್ಮುಖದಲ್ಲೇ ಸಂತೋಷ್ ಚುರಮೂಲೆ ಎಂಬುವರು ಮಾಧ್ಯಮದವರಿಗೆ ಹೆದರಿಕೆ ಹಾಕಿರುವ ಘಟನೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ರಾಜು ಕಾಗೆ ಇವರ ವಿರುದ್ಧ ವರದಿ ಮಾಡಿದರೆ ಮನೆಗೆ ಹೊಕ್ಕು ಹೊಡೆಯುತ್ತೇವೆ ಎಂದು ಸಂತೋಷ್ ಚುರಮೂಲೆ ಪತ್ರಕರ್ತರಿಗೆ ಧಮಕಿ ಹಾಕಿದ್ದು ಖಂಡನೀಯ. ಕಾರಣ ಪತ್ರಕರ್ತರಿಗೆ ಭದ್ರತೆ ನೀಡಬೇಕು ಹಾಗೂ ಆ ವ್ಯಕ್ತಿ ಯಾವ ಬೈದಿದ್ದಾನೆ ಅವನಿಗೆ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಈ ಮೂಲಕ ನಾ ಎಲ್ಲ ಪತ್ರಕರ್ತರ ಪರವಾಗಿ ತಹಸೀಲ್ದಾರ್ ಅವರಿಗೆ ಮನವಿಯನ್ನು ಸಲ್ಲಿಸ್ತೇನೆ. ಇಲ್ಲಿ ಪ್ರೆಸ್ ಕ್ಲಬ್ ರಾಮದುರ್ಗ ಹಾಗೂ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಎರಡೂ ಸಂಘಟನೆಗಳ ಪರವಾಗಿ ಆ ಒಂದು ವ್ಯಕ್ತಿಯ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕಂತ ಹೇಳಿ ಮತ್ತೊಮ್ಮೆ ಸರ್ಕಾರದಲ್ಲಿ ಆಗ್ರಹಿಸ್ತೇನೆ.
ಇದು ಫೋಟೋ.